ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜ್ಯೋತಿರ್ಭೀಮೇಶ್ವರ ವ್ರತ ಅಂದರೆ ಏನು ಮತ್ತು ಈ ಒಂದು ವ್ರತದ ಮಹತ್ವ, ಆಚರಣೆ ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಪ್ರತಿ ವರ್ಷ ಕೂಡ ಜ್ಯೋತಿರ್ಭೀಮೇಶ್ವರ ವ್ರತ ಆಚರಣೆಯನ್ನು ಮಾಡ್ತಾರೆ. ವಿವಾಹಿತರು ಕೂಡ ಮಾಡ್ತಾರೆ ಮತ್ತು ವಿವಾಹ ಆಗದೇ ಇದ್ದವರು ಕೂಡ ಒಳ್ಳೆಯ ಪತಿ ಸಿಗಲಿ ಅಂತ ಆಚರಣೆಯನ್ನು ಮಾಡ್ತಾರೆ. ವಿವಾಹ ಆದವರು ಗಂಡನಿಗೆ ಆಯುರಾರೋಗ್ಯ ಸಿಗಲಿ ಅಂತ ಈ ಒಂದು ವ್ರತವನ್ನು ಮಾಡ್ತಾರೆ ನೋಡ್ರಿ. ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಅಂದ್ರೆ ಪತಿಯ ಒಂದು ಪಾದಪೂಜೆ ಮಾಡೋದು ಅಷ್ಟೇ ಅಲ್ಲದೆ ಏನಂತಂದ್ರೆ ಈ ದಿವಸ ಶಿವಪಾರ್ವತಿಯರನ್ನು ಪೂಜಿಸೋದು ಕೂಡ ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಅವಿವಾಹಿತ ಹಾಗೂ ವಿವಾಹಿತ ಮಹಿಳೆಯರು ಈ ಒಂದು ವ್ರತವನ್ನು ಆಚರಿಸೋದು ಶ್ರೇಷ್ಠ. ಈ ದಿನ ಕೂಡ ದಿವಸಿ ಗೌರಿ ಪೂಜೆಯನ್ನು ಕೂಡ ಮಾಡ್ತಾರೆ ನೋಡ್ರಿ. ಈ ಆಷಾಢ ಮಾಸದಲ್ಲಿ ಮದುವೆ, ನಿಶ್ಚಿತಾರ್ಥ ಏನೇ ಸೇ ಇರಲಿ, ಇಂಥ ಒಂದು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಆದರೆ ಈ ಕೆಲವೊಂದು ಹಬ್ಬಗಳನ್ನು ಸಡಗರ ಸಂಭ್ರಮದಿಂದ ನಾವು ಆಚರಣೆಯನ್ನು ಮಾಡ್ತೀವಿ ನೋಡ್ರಿ. ಪೂಜೆ ಪುನಸ್ಕಾರಗಳನ್ನು ಕೂಡ ಮಾಡ್ತೀವಿ. ಅದರಲ್ಲಿ ಏನಪ್ಪ ಅಂದ್ರೆ ಜ್ಯೋತಿರ್ಭೀಮೇಶ್ವರ ವ್ರತ ಕೂಡ ಒಂದು. ಇದನ್ನು ಭೀಮನ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಕೆಲವೊಂದು ಭಾಗದಲ್ಲಿ ಇದನ್ನು ಕೆಲವೊಂದು ಹೆಸರಿನಿಂದ ಕರೀತಾರೆ ನೋಡ್ರಿ. ಈ ಒಂದು ವ್ರತವನ್ನು ನಾವು ಇದೇ ಜುಲೈಯಲ್ಲಿ ಆಚರಣೆಯನ್ನು ಮಾಡ್ತೀವಿ ನೋಡ್ರಿ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ದಿನದಂದು ಅಂದರೆ ಅಮಾವಾಸ್ಯೆಯಂದು ಈ ಒಂದು ವ್ರತವನ್ನು ಆಚರಿಸಲಾಗುತ್ತೆ. ಆ ನಂತರ ಶ್ರಾವಣ ಮಾಸ ಪ್ರಾರಂಭ ಆಗತ್ತೆ ನೋಡ್ರಿ. ಈ ಒಂದು ಭೀಮನ ಅಮಾವಾಸ್ಯೆ ಏನಪ್ಪ ಅಂತಂದ್ರೆ ಪತಿ ಸಂಜೀವಿನಿ ವ್ರತ, ಆಟಿ ಅಮಾವಾಸ್ಯೆ, Divasi gouri pooje ವ್ರತ, ಜ್ಯೋತಿಸ್ತಂಭ ಗೌರಿ ವ್ರತ ಅಂತಲೂ ಕೂಡ ಕರೀತಾರೆ. ಇನ್ನು ಕೆಲವು ಕಡೆ ಭಂಡಾರದ ಹಬ್ಬ ಅಂತ ಕೂಡ ಕರೀತಾರೆ. ಮದುವೆ ಆದ ನಂತರ ಐದು ವರ್ಷ ಮಾಡ್ತಾರೆ, ಒಂಬತ್ತು ವರ್ಷ ಮಾಡ್ತಾರೆ ಅಥವಾ ಹದಿನಾರು ವರ್ಷಗಳ ಕಾಲ ಮಹಿಳೆಯರು ಈ ಒಂದು ವ್ರತವನ್ನು ಆಚರಿಸೋದು ಬಹಳ ಒಳ್ಳೆಯದು ನೋಡ್ರಿ. ಮತ್ತು ಯಾವಾಗ ಇದೆ ಅನ್ನೋದನ್ನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಈ ಒಂದು ಭೀಮನ ಅಮಾವಾಸ್ಯೆ ಮಹತ್ವ ಏನಪ್ಪ ಅಂತಂದ್ರೆ, ಈ ಒಂದು ಅಮಾವಾಸ್ಯೆ ದಿವಸ ಏನಂದ್ರೆ ಪತಿಯ ಪಾದ ಪೂಜೆ ಮಾಡ್ತಾರೆ. ಅದ್ರ ಜೊತೆಗೆ ಮುಖ್ಯವಾಗಿ ಏನಪ್ಪ ಅಂದ್ರೆ ಶಿವಪಾರ್ವತಿಯನ್ನು ಪೂಜಿಸೋದು ಕೂಡ ಬಹಳ ಮುಖ್ಯ. ಅವಿವಾಹಿತ ಹಾಗೂ ವಿವಾಹಿತ ಮಹಿಳೆಯರು ಈ ಒಂದು ವ್ರತವನ್ನು ಆಚರಿಸುವಂಥದ್ದು ಶ್ರೇಷ್ಠ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಮತ್ತು ಆರೋಗ್ಯ ಯಶಸ್ಸಿಗಾಗಿ ಈ ಒಂದು ಪೂಜೆಯನ್ನು ಮಾಡಿದರೆ, ಮದುವೆ ಆಗದೇ ಇರೋರು ಶೀಘ್ರ ಕಲ್ಯಾಣ ಆಗಲಿ ಮತ್ತು ಒಳ್ಳೆ ಗಂಡ ದೊರೀಲಿ ಅನ್ನೋ ಒಂದು ಕಾರಣಕ್ಕೆ ಈ ಪೂಜೆಯನ್ನು ಮಾಡ್ತಾರೆ. ಆಷಾಢ ಮಾಸದ ಆರಂಭದೊಳಗೆ ಗಂಡನ ಮನೆಯಿಂದ ತವ್ರ ಮನೆಗೆ ಹೋದ ಹೆಣ್ಮಕ್ಳು ಈ ದಿನ ಮತ್ತು ವಾಪಸ್ ಏನಪ್ಪ ಅಂದ್ರೆ ಗಂಡನ ಮನೆಗೆ ಬಂದು ವಾಪಸ್ ಈ ಒಂದು ಭೀಮನ ಅಮಾವಾಸ್ಯೆ ವ್ರತವನ್ನು ಮಾಡಿ ಜೀವನವನ್ನು ಆರಂಭ ಮಾಡ್ತಾರೆ ಹೊಸದಾಗಿ ಮದುವೆ ಆದವರು. ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತದ ಒಂದು ಸಣ್ಣದಾದ ಒಂದು ಕತೆ ಇದೆ. ಏನಂತ ನೋಡೋದಾದರೆ, ಹಿಂದೆ ಏನಪ್ಪ ಅಂತಂದರೆ ಈ ದ್ರೌಪದಿಯ ಮೇಲೆ ಕಣ್ಣಿಟ್ಟಂಥ ಈ ಕೀಚಕನನ್ನು ಭೀಮ ವಧೆ ಮಾಡಿದ ದಿನವನ್ನು ಪ್ರತಿ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತ ಅಂತನೂ ಒಂದು ಕಡೆ ಕತೆ ಐತಿ. ಇನ್ನೊಂದು ಕಡೆ ಹೇಳೋದಾತಪ್ಪ ಅಂತಂದ್ರೆ ರಾಜ ಒಬ್ಬ ಏನಂದ್ರೆ ತನ್ನ ಮಗ ಸತ್ತಿರ್ತಾನ, ಆ ಒಂದು ಶವದೊಂದಿಗೆ ಬಡ ಬ್ರಾಹ್ಮಣನ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾನ. ಅಕ್ಕಿ ಏನು ಮಾಡ್ತಾಳ ಅಂದ್ರೆ ತಂದೆ ಅಣತಿ ಅಂತ ಏನಂದ್ರೆ ಆ ಒಂದು ಶವವನ್ನು ಒರೆಸ್ತಾಳ. ಆ ನಂತರ ಆ ಶವ ಸುಡಕ್ಕಂತಂದು ನದಿ ದಡಕ್ಕೆ ಹೋದಾಗ ಅಲ್ಲಿ ಮಳೆ ಆರಂಭ ಆಗುತ್ತೆ. ಆ ಒಂದು ಮಳೆ ಆರಂಭವಾದ ಕಾರಣ ಏನಂದ್ರೆ ಎಲ್ಲರೂ ಶವವನ್ನು ಅಲ್ಲೇ ಬಿಟ್ಟು ಓಡಿ ಹೋಗ್ತಾರ. ಆ ದಿನ ಏನಂದ್ರೆ ಅಮಾವಾಸ್ಯೆ ಆಗಿರ್ತೈತಿ. ಪ್ರತಿ ವರ್ಷ ಏನಪ್ಪ ಅಂತಂದ್ರೆ ಅಮಾವಾಸ್ಯೆ ಆಗಿರ್ತೈತಿ. ಆ ಅಮಾವಾಸ್ಯೆ ದಿವಸ ತಾಯಿ ಏನಂತಂದ್ರೆ ಪತಿಯ ಪಾದ ಪೂಜೆ ಮಾಡ್ತಾ ಇದ್ಲು ಅಂತಂದು ಅಕ್ಕಿ ಏನು ಮಾಡ್ತಾಳೆ, ನೆನಪು ಮಾಡ್ಕೊತಾಳೆ. ನವವಧು ನೆನಪು ಮಾಡ್ಕೊಂಡು ಏನಂದ್ರೆ ಆಕಿ ಸತ್ತಿರುವಂಥ ತನ್ನ ಪತಿಯ ಪಾದ ಪೂಜೆಯನ್ನು ಮಾಡ್ತಾಳೆ. ಆಕೆ ಒಂದು ಭಕ್ತಿಗೆ ಒಲ್ದಂಥ ಏನಂದ್ರೆ ಶಿವಪಾರ್ವತಿಯರು ಆಕೆಗೆ ಏನು ವರ ಬೇಕು ಅಂತ ಕೇಳ್ತಾರೆ. ಆಕೆ ಅವಾಗ ಏನು ಮಾಡ್ತಾಳೆ ಅಂದ್ರೆ ತನ್ನ ಪತಿಯನ್ನು ಬದುಕಿಸಿಕೊಡುವಂತೆ ಕೇಳ್ತಾಳೆ. ಅದರಂತೆಯೇ ಶಿವಪಾರ್ವತಿ ಏನಪ್ಪ ಅಂದ್ರೆ ಆಕೆಗೆ ವರ ನೀಡ್ತಾರೆ. ಅಂದಿನಿಂದ ಏನಂದ್ರೆ ಆ ಒಂದು ದಿನವನ್ನು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವ್ರತವನ್ನು ಮಾಡಲು ಆರಂಭ ಮಾಡಿದರು ಅನ್ನೋದೊಂದು ಕತೆ ಐತೆ ನೋಡ್ರಿ. ಇದಿಷ್ಟು ಈ ಒಂದು ವ್ರತದ ಒಂದು ಕತೆ. ಈ ಒಂದು ಭೀಮನ ಅಮಾವಾಸ್ಯೆ ಏನಪ್ಪ ಅಂತಂದ್ರೆ ಪೂಜಾ ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡು ಮಡಿಯಿಟ್ಟು ಒಂದು ಕಡೆ ಜೋಡಿಸ್ಕೊಂಡು ರಂಗೋಲಿ ಎಲ್ಲ ಹಾಕಿ ಒಂದು ಪೀಠ ಇಟ್ಟು ಅದ್ರ ಮೇಲೆ ರಂಗೋಲಿ ಹಾಕಿ ಅರಶಿನ ಕುಂಕುಮ ಅಕ್ಷತೆ ಎಲ್ಲ ರಂಗೋಲಿ ಇಟ್ಟು ಎರಡು ದೀಪ ಇಟ್ಟು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತುಂಬಿ ಎರಡು ದೀಪ ತಗೊಂಡು ಅದ್ರ ಮೇಲೆ ಅರಿಶಿನದಿಂದ ಓಂ ಅಥವಾ ಶ್ರೀ ಬೀಜಾಕ್ಷರಗಳನ್ನು ಬಿಡಿಸಿ ವೀಳ್ಯದೆಲೆ ಇಟ್ಟು ಅರಿಶಿನ ಕುಂಕುಮ ಹೂವು ಇಟ್ಟು ಎರಡು ದೀಪಕಂಬಗಳನ್ನು ಇಡಬೇಕು. ಈ ದೀಪಕಂಬಗಳೇನಂದ್ರೆ ಒಂದು ಶಿವ ಇನ್ನೊಂದು ಪಾರ್ವತಿಯರ ಪ್ರತೀಕ ನೋಡ್ರಿ. ಎರಡು ದೀಪಕಂಬಗಳು. ಈ ಒಂದು ದೀಪಕಂಬಗಳಿಗೆ ಏನಂದ್ರೆ ಅರಿಶಿಣದ ಕೊಂಬು ಕಟ್ಟಬೇಕು. ಮತ್ತು ಪಾ ಶಿವಪಾರ್ವತಿಯರ ಫೋಟೋ ಇದ್ದರೆ ಅದನ್ನು ಕೂಡ ಇಡ್ಬೋದು. ಇಟ್ಟು ಅದು ಇಲ್ಲ ಅಂದರೂ ಕೂಡ ಎರಡು ದೀಪಗಳನ್ನೇ ಶಿವಪಾರ್ವತಿ ಅಂದ್ಕೊಂಡು ಪೂಜೆಯನ್ನು ಮಾಡಿರಿ. ಇದು ಎಲ್ಲರಿಗೂ ಇಷ್ಟು ವಿಷಯ ಅಂತೂ ಗೊತ್ತಿದ್ದೇ ಇರುತ್ತೆ. ಮತ್ತು ಗಣೇಶನಿಗೆ ಪೂಜೆ ಮಾಡಿ ಆ ನಂತರ ಪೂಜೆಯನ್ನು ಪ್ರಾರಂಭ ಮಾಡಿರಿ. ಕೆಲವು ಕಡೆ ಏನಪ್ಪ ಅಂತಂದ್ರೆ ಹೊಸದಾಗಿ ಮದುವೆ ಆದವರು ದಿವಸಿ ಗೌರಿ ಅಂತ ಮಣ್ಣಿನಿಂದ ಎರಡು ಗೊಂಬೆಗಳನ್ನು ಮಾಡಿ ಕೂಡ ಪೂಜಿಸಲಾಗುತ್ತೆ. ಅದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ ವಿಡಿಯೋದೊಳಗೆ. ಗಣಪತಿಗೆ ಪೂಜೆ ಆದ ನಂತರ ಮದುವೆ ಆದವರು ಒಂಬತ್ತೇಳೆ ದಾರದಿಂದ ಹನ್ನೆರಡು ಗಂಟೆಗಳಿರುವಂಥ ಒಂದು ಗೌರಿ ದಾರವನ್ನು ತಯಾರಿಸಿ ಅದನ್ನು ಕಟ್ಕೋಬೇಕು. ಅವಿವಾಹಿತ ಮಹಿಳೆಯರು ಏನಂದ್ರೆ ಐದು ಎಳೆ ದಾರದಿಂದ ಐದು ಗಂಟುಗಳನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ಕಟ್ಕೋಬೇಕು ನೋಡ್ರಿ. ಆನಂತರ ಪೂಜೆಯನ್ನು ಮಾಡುವಂಥದ್ದು. ಶಿವಪಾರ್ವತಿ ಪೂಜೆ ಆನಂತರ ಪತಿಯ ಪೂಜೆಯನ್ನು ಮಾಡೋದು ನೋಡ್ರಿ. ಅದರಿಂದ ಅವರು ಅವರಿಂದ ಗಂಡನಿಂದ ಈ ಒಂದು ದಾರವನ್ನು ಕೈಗೆ ಕಟ್ಟಿಸಿಕೊಳ್ಬೇಕು.
ಮತ್ತು ಅವಿವಾಹಿತ ಮಹಿಳೆಯರು ಅವ್ರ ತಾಯಿಯಿಂದ ಈ ದಾರವನ್ನು ಕೈಗೆ ಕಟ್ಟಿಸಿಕೊಂಡು ವ್ರತವನ್ನು ಆರಂಭ ಮಾಡ್ಬೇಕು ನೋಡ್ರಿ. ಶಿವಪಾರ್ವತಿಯರ ಈ ಒಂದು ಪ್ರತೀಕವಾದ ದೀಪಗಳನ್ನು ಏನಂತಂದ್ರೆ ಹಚ್ಚಿ ಶಿವಪಾರ್ವತಿ ದೇವರನ್ನು ಆಹ್ವಾನ ಮಾಡಿಕೊಂಡು ಸಂಕಲ್ಪ ಮಾಡಿಕೊಂಡು ನೈವೇದ್ಯ, ಹೂವು, ಹಣ್ಣು, ದೀಪಗಳಿಂದ ಅಷ್ಟೋತ್ತರ ಎಲ್ಲ ಮಾಡಿ ಪೂಜೆಯನ್ನು ಮಾಡುವಂಥದ್ದು ನೋಡ್ರಿ ಈ ದಿವಸ. ಕೆಲವು ಕಡೆ ಏನಂದರೆ ಭಂಡಾರ ಅಂತಲೇ ಕರೀತಾರೆ, ಭಂಡಾರ ಒಡೆಯೋದು ಅಂತ ಕರೀತಾರೆ. ಈ ಒಂದು ವ್ರತವನ್ನು ಭಂಡಾರದ ಹಬ್ಬ ಅಂತಲೇ ಕರೀತಾರೆ. ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ತಮ್ಮ ತಮ್ಮ ಅಣ್ಣ ತಮ್ಮಂದಿರ ಒಳಿತಿಗಾಗಿ ಇದನ್ನು ಆಚರಣೆ ಮಾಡ್ತಾರೆ ಕೆಲವು ಕಡೆ. ನಮ್ಮ ಬ ಈ ಕಡೆ ಕರ್ನಾಟಕದೊಳಗೆ ಏನಂದ್ರೆ ಹೆಣ್ಮಕ್ಳು ಗಂಡನ ಆಯುರ ಆರೋಗ್ಯಕ್ಕಾಗಿ ಮಾಡುವಂಥದ್ದು ನೋಡ್ರಿ. ಅದೇ ಕೆಲವು ಕಡೆ ಭಂಡಾರ ಅಂತ ಅಂದ್ನಲ್ಲ, ಭಂಡಾರ ಹಬ್ಬ, ಅಲ್ಲಿ ಏನಂತಂದರೆ ಅಣ್ಣ ತಮ್ಮಂದಿರಿಗೋಸ್ಕರ ಮಾಡ್ತಾರೆ. ಈ ಥರ ಒಂದು ವಿಶೇಷ ಪೂಜೆ ಇದನ್ನು ಭಂಡಾರ ಹಬ್ಬ ಅಂತಲೂ ಕರೀತಾರೆ. ಅಕ್ಕನ ಸ್ಥಾನದಲ್ಲಿರುವವರು ತಮ್ಮನಿಗೆ ಈ ದಿವಸ ಆ ಕಡೆ ಉಡುಗೊರೆಯನ್ನು ಕೊಡ್ತಾರೆ. ಆಟಿ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ದಕ್ಷಿಣ ಕನ್ನಡ ಕಡೆ ಇದನ್ನು ಏನಪ್ಪ ಅಂತಂದ್ರೆ ಆಟಿ ಅಮಾವಾಸ್ಯೆ ಅಂತ ಕರೀತಾರೆ. ಈ ದಿನ ಏನಂದ್ರೆ ಅವರು ಆಲೆ ಮರದ ಒಂದು ಕಷಾಯವನ್ನು ಸೇವನೆಯನ್ನು ಮಾಡ್ತಾರೆ ನೋಡ್ರಿ. ಇದರಿಂದ ಏನಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ ಅಂತ ಒಂದು ನಂಬಿಕೆ ಇದೆ ಆ ಭಾಗದೊಳಗೆ. ಕೆಲವು ಕಡೆ ಕೆಲವೊಂದು ಹೆಸರುಗಳಿಂದ ಈ ಒಂದು ಹಬ್ಬವನ್ನು ಆಚರಣೆಯನ್ನು ಮಾಡ್ತಾರೆ. ಒಟ್ಟಿನಲ್ಲಿ ಭೀಮನ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆಯನ್ನು ಮಾಡುವಂಥದ್ದು ನಮ್ಮ ಒಂದು ಸಂಪ್ರದಾಯ ನೋಡ್ರಿ. ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಐತಿ ಅನ್ನೋದನ್ನು ನೋಡೋದಾತಪ್ಪ ಅಂತಂದ್ರೆ ಜುಲೈ ನೋಡ್ರಿ, ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ಈ ಒಂದು ಆಷಾಢ ಮಾಸದ ಕೊನೆ ದಿವಸ ಇದು ಭೀಮನ ಅಮಾವಾಸ್ಯೆ ವ್ರತವನ್ನು ಆಚರಣೆಯನ್ನು ಮಾಡುವಂಥದ್ದು ನೋಡ್ರಿ. ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ಗುರುವಾರ ದಿವಸ ಅಮಾವಾಸ್ಯೆ ನೋಡ್ರಿ. ಆ ನಂತರ ಶ್ರಾವಣ ಮಾಸ ಪ್ರಾರಂಭ, ಕೃಷ್ಣ ಅಮಾವಾಸ್ಯೆ ಅಂತ ಕರೀತಾರೆ. ಇದು ಪ್ರಾರಂಭ ಆಗೋದು ಮಧ್ಯಾಹ್ನ ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಅಮಾವಾಸ್ಯೆ ತಿಥಿ ಕೊನೆ ಆಗೋದು ನೋಡ್ರಿ ಜುಲೈ ಇಪ್ಪತ್ತೈದನೇ ತಾರೀಕು ಹನ್ನೆರಡು ಗಂಟೆ ನಲವತ್ತು ನಿಮಿಷ ಟೈಮ್ಗೆ ಕೊನೆಗೊಳ್ಳುತ್ತೆ. ಇದಿಷ್ಟು ಏನಪ್ಪ ಅಂತಂದ್ರೆ ಯಾವ ದಿವಸ ಅಮಾವಾಸ್ಯೆ ಮತ್ತು ಯಾವ ದಿವಸ ನಾವು ಆಚರಣೆಯನ್ನು ಮಾಡಬೇಕನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ ನೋಡ್ರಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೆ ಲೈಕ್ ಕೊಡಿರಿ, ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.